ಅಯ್ಯಲೆ ಕಂತು ವೈಡ್ ಅಯ್ಯಲೆ.
Hi, welcome to Lakshmi Suresh cooking channel. ಇವತ್ತು ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೂ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇವತ್ತು ಬೆಳಗ್ಗೆ ಪೂಜೆ ಎಲ್ಲ ಆಯಿತು. ನನ್ನ ಮಗಳು ರೆಡಿ ಆಗ್ತಾವಳೆ. ಈ ಬಟ್ಟೆ ಬೇಡ ಅಂದ್ಬಿಟ್ಟು ಬೇರೆ ಡ್ರೆಸ್ಸು. ನನ್ನ ಮಗ ಏನೋ ಮಾಡ್ಕೊತಾವನೆ. ನನ್ನ ಮಗ ಬಂದು ಓಹ್ ಮ್ಯಾಗಿ ತೊಗೊಂಬಂದವನೆ, ದೋಸೆ ತಿಂದಿರ್ಲಿಲ್ಲ ಅಂದ್ಬಿಟ್ಟು.
ಅಯ್ಯೋ ಏನ್ಮಾ ನೀನು ಆ ಬಿಸಿನೀರು ಹಾಕಿದ್ ನೋಡಿದ್ದಿ ಹಂಗೂನು.
ಇವತ್ತು ಬಂದು ನಾವು ಇವತ್ತು ನಾವು ನಮ್ಮ ಅತ್ತಿಗೆ ಮನೆಗೆ ಹೋಗ್ತಾ ಇದ್ದೀವಿ. ರೆಡಿಯಾಗಿ ಹೋಗ್ತಾ ಇದ್ದೀವಿ, ಎಲ್ಲರೂ ಹೋಗ್ತಾ ಇದ್ವಿ. ಎಲ್ಲ ಪೂಜೆ ಎಲ್ಲ ಆಯಿತು, ಟಿಫನ್ ಆಯಿತು. ಟಿಫನ್ ಎಲ್ಲ ಮುಗಿಸ್ಕೊಂಡು ಇವತ್ತು ಹನ್ನೆರಡು ಗಂಟೆ ಮೇಲೆ ಇವಾಗ ರೆಡಿ ಆಗಿದ್ದೀವಲ್ವ, ಹೋಗ್ತಾ ಇದ್ದೀವಿ ಎಲ್ಲರೂ. ನಾನು ಎಲ್ಲರೂ ಎಲ್ಲ ನಾವು ಐದು ಜನ ಹೋಗ್ತಾ ಇದ್ದೀವಿ. ಈ ಡ್ರೆಸ್ ಬಂದು ನಾನು ಮಿಂತ್ರಲ್ಲಿ ತೊಗೊಂಡಿರೋದು. ಕ್ಲಾತ್ ಅಂತೂ ತುಂಬ ಚೆನ್ನಾಗೈತೆ. ಬೆಳಿಗ್ಗೆ ದೋಸೆ ಮಾಡಿದ್ವಿ. ಇವತ್ತು ನನ್ನ ಮಗ ದೋಸೆ ಬೇಡ ಮಧ್ಯಾಹ್ನಕ್ಕೆ ಅಂದ್ಬಿಟ್ಟು ಅವ್ನು ಮ್ಯಾಗಿ ಮಾಡ್ಕೊತಾ ಇದ್ದ. ನನ್ನ ಮಗ ಬಂದು ರೆಡಿಮೇಡ್ ಮ್ಯಾಗಿ ತಂದು ಬಿಸಿ ನೀರು ಹಾಕ್ಕೊಂಡು ಮ್ಯಾಗಿ ಮಾಡ್ಕೊತಾವನೆ. ನಾವು ಬಂದು ಬೆಳಿಗ್ಗೆ ದೋಸೆ ಮಾಡಿದ್ವಿ, ಅದೇ ದೋಸೆ ತಿನ್ನೋಣ ಅಂದ್ಬಿಟ್ಟು ತಿಂತಾ ಇದ್ದೀವಿ. ಇವತ್ತೇನು ಸ್ಪೆಷಲ್ ಅಂದರೆ ನಮ್ಮ ಅತ್ತಿಗೆ ಮನೆಗೆ ಹೋಗೋದು. ಅವರು Singapore ಗೆ ಹೋಗ್ತಾವ್ರೆ, ಅದಕ್ಕೆ ಅವ್ರಿಗೆ ಅವ್ರನ್ನ ಕಳಿಸ್ಕೊಡೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಎಲ್ಲರೂ ನಮ್ಮ ಫ್ಯಾಮಿಲಿ ಎಲ್ಲ ಹೋಗ್ತಾ ಇದ್ದೀವಿ. ಅವರು ಏರ್ಪೋರ್ಟ್ ಇರೋದು ಅಂದರೆ ಫ್ಲೈಟ್ ಇರೋದು ಹನ್ನೊಂದು ಗಂಟೆ ಹನ್ನೊಂದುವರೆಗೆ, ಏರ್ಪೋರ್ಟ್ಗೆ ಹೋಗೋದು ಒಂಬತ್ತು ಗಂಟೆಗೆ ಅಲ್ಲಿ ಇರಬೇಕಂತೆ. ಅದಕ್ಕೋಸ್ಕರ ನಾವು ಮಧ್ಯಾಹ್ನ ಇವಾಗ ಮಧ್ಯಾಹ್ನದಲ್ಲಿ ಊಟ ಮಾಡಿಕೊಂಡು ಬಿಡೋಣ ಅಂದ್ಬಿಟ್ಟು ನಾವು ದೋಸೆ ಹಾಕ್ತಾಯಿದ್ದೀನಿ, ಮಜ್ಜಿಗೆ ಮಾಡಿದ್ದೀನಿ, ದೋಸೆ ತಿಂದ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ಎಲ್ಲರಿಗೂ ದೋಸೆ ಹಾಕ್ಕೊಡ್ತಾ ಇದ್ದೀನಿ. ಊಟ ಮಾಡ್ಕೊಂಡ್ಬಿಡು ನಾವು ಹೋಗೋಷ್ಟೊತ್ತಿಗೆ ಮೂ ನಾಲ್ಕು ಗಂಟೆ ಆಗುತ್ತೆ ನಮ್ಮ ಅತ್ತಿಗೆ ಮನೆಗೆ. ನನ್ನ ಮಗಳಿಗೆ ದೋಸೆಗೆ ನೋಡಿ ಯಾವ ಥರ ಮಸಾಲೆ ಹಚ್ಕೊತಾಳೆ, ಸಿಕ್ಕಾಪಟ್ಟೆ ಮಸಾಲೆ ಹಚ್ಕೊಂಡು ಇರೋ ಒಂದು ಹತ್ತು ಜನಕ್ಕೆ ಹಾಕೋಷ್ಟು ಎರಡು ದೋಸೆಗೆ ಹಚ್ಕೊತಾಳೆ. ಅಷ್ಟೊಂದು ಮಸಾಲೆ ಹಾಕ್ಕೊಂಡು ಅದರಲ್ಲಿ ಚಟ್ನಿ ಥರ ನಂಚ್ಕೊಂಡು ತಿಂತಾಳೆ ಆ ಮಸಾಲೆ ಬಂದು. ಇವಾಗ ನಾನು ಟಿಫನ್ ರೆಡಿ ಆಗ್ಬಿಟ್ಟಿದ್ವಿ, ಇನ್ನೇನು ಬಿಡೋಣ ಅನ್ನೋಷ್ಟೊತ್ತಿಗೆ ಊಟ ಮಾಡ್ಕೊಂಡು ಬಿಟ್ಬಿಡೋಣ ಅಂದ್ಬಿಟ್ಟು ಊಟ ಮಾಡ್ತಾ ಇದ್ವಿ.
I know you told your friend you're not okay. And tell me what's wrong and why you never said you felt that way. And guess you're trying to stay strong and fake a smile until I look away. But I've known you too long, it hurts to watch your blue eyes fade to gray as you fade away.
As you fade away.
Yeah, I'm about to fade away. Cause every time I wake up I feel like it's Monday. Something's going wrong with all the chemicals up in my brain. All of a sudden I don't look at anything the same way. Gotta build up of my
ನಮ್ಮ ಅತ್ತಿಗೆ ಮನೆಗೆ ಬಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡ್ಕೊಂಡು ಕುತ್ಕೊಂಡಿದ್ವಿ. ಇನ್ನೇನು ಹೋಗ್ಬೇಕು ಅನ್ನೋವಾಗ ಇಡ್ಲಿ ವಡೆ ಸಾಂಬಾರು ಮಾಡಿದರು ರಾತ್ರಿ ಊಟಕ್ಕೆ. ಎಲ್ಲರೂ ಇಡ್ಲಿ ವಡೆ ಸಾಂಬಾರು ತಿಂತಾಯಿದ್ವಿ. ಎಲ್ಲ ಲಗೇಜ್ ಎಲ್ಲ ಪ್ಯಾಕಿಂಗ್ ಆಗೈತೆ. ಇವಾಗ ನೈಟ್ ಫ್ಲೈಟ್ ಇರೋದು, ಹನ್ನೊಂದು ಹನ್ನೊಂದುವರೆಗೆ ಫ್ಲೈಟ್ ಇರೋದು. ಅಲ್ಲಿ ನಾವು ಅಲ್ಲಿ ಹೋಗಿರ್ಬೇಕಾಗಿರೋದು ನೈನ್ ಓ ಕ್ಲಾಕ್ ಇರಬೇಕು. ಚೆಕ್ಕಿಂಗ್ ಎಲ್ಲ ಇರುತ್ತಲ್ವ, ನೈನ್ ಓ ಕ್ಲಾಕ್ ಹೋಗಿ ಇದ್ದರೆ ಚೆಕ್ಕಿಂಗ್ ಎಲ್ಲ ಆಗುತ್ತೆ. ಅದಕ್ಕೋಸ್ಕರ ಒಂದು ಟೂ ಅವರ್ಸ್ ತ್ರೀ ಅವರ್ಸ್ ಮುಂಚೆನೇ ಇರಬೇಕಂತೆ ಏರ್ಪೋರ್ಟಲ್ಲಿ ಹೋಗ್ಬೇಕಾಗಿರೋದು. ಅವ್ರು ಟ್ರಿಪ್ಗೆ ಹೋಗ್ತಾ ಇರೋದು, ಒಂದು six days seven days trip ಇರೋದು Singapore. ಅಲ್ಲೆಲ್ಲ ಹೋಗಿ ನೋಡ್ಕೊಂಬರ್ತಾರೆ. ಇವಾಗ ನಾವು ಊಟ ಮಾಡ್ತಾಯಿದ್ದೀವಿ. ಊಟ ಮಾಡ್ಕೊ ಇವಾಗ ಇನ್ನೇನು ಹೋಗ್ತಾ ಇದ್ದೀವಿ. ನಾವು ಹೋಗೋಷ್ಟೊತ್ತಿಗೆ ಒಂದು ಫಾರ್ಟಿ ಫೈವ್ ಫಾರ್ಟಿ ಮಿನಿಟ್ಸಿಂದ ಫಾರ್ಟಿ ಫೈವ್ ಮಿನಿಟ್ಸ್ ಒಳಗಡೆ ಹೋಗ್ಬೋದು. ಒಂದೊಂದು ಸಲ ಟ್ರಾಫಿಕ್ ತುಂಬ ಇರುತ್ತಲ್ವ, ಸಂಜೆ ಹೊತ್ತಲ್ಲಿ ಸಿಕ್ಕಾಪಟ್ಟೆ ಟ್ರಾಫಿಕ್ ಇರುತ್ತೆ. ಆರು ಗಂಟೆ ಐದು ಗಂಟೆಯಿಂದ ಒಂಬತ್ತು ಗಂಟೆವರೆಗೂ ಟ್ರಾಫಿಕ್ ಇರುತ್ತೆ. ಆದಷ್ಟು ಒಂದು ಒಂದು ಹಾಫ್ ಆನ್ ಅವರ್ ಮುಂಚೆ ಬಿಟ್ಟರೆ ಒಳ್ಳೆಯದು ಟ್ರಾಫಿಕಲ್ಲಿ.
I know you told your friend you're not okay.
ಅದಕ್ಕೋಸ್ಕರ ನಾವು ಹೋಗ್ತಾ ಇದ್ದೀವಿ. airport road ನೋಡೋಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಫಾರಿನಲ್ಲಿ ಇದ್ದಂಗೆ ಒಂಚೂರು ಗಲೀಜಿರಲ್ಲ, ಏನಿರಲ್ಲ, ಅಷ್ಟು ಕ್ಲೀನಾಗಿರುತ್ತೆ.
And tell me what's wrong and why you never said you felt that way.
ಎಷ್ಟು ಚೆನ್ನಾಗಿ ಮೈಂಟೈನ್ ಮಾಡಿರ್ತಾರಲ್ವ airport ರೋಡೆಲ್ಲ ಚೆನ್ನಾಗಿತ್ತು.
And guess you're trying to stay strong and fake a smile until I look away.
ನಾವು ಇನ್ನೇನು ಹತ್ರ ಹತ್ರ ಇದ್ದೀವಿ, ಇನ್ನೇನು ರೀಚ್ ಆಗೋ ಇನ್ನೇನು reach ಆಗ್ತಾ ಇದ್ದೀವಿ, ಹತ್ರ ಇದ್ದೀವಿ.
But I've known you too long, it hurts to watch your blue eyes fade to gray as you fade away. As you fade away.
ಏರ್ಪೋರ್ಟಿಗೆ ಬಂದು ರೀಚ್ ಆಗಿದ್ದೀವಿ. ಇನ್ನೇನು ನಮ್ಮ ಅತ್ತಿಗೆಯವರು ಹೋಗಿ ಚೆಕ್ಕಿಂಗ್ ಆಗಬೇಕು, ಇನ್ನೇನು ಏರ್ಪೋರ್ಟ್ ಒಳಗಡೆ ಹೋಗ್ಬೇಕು. ಇನ್ನೊಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಐತೆ. ಇನ್ನೇನು ಲಗೇಜ್ ಎಲ್ಲ ಎತ್ಕೊಂಡು ಬಂದವ್ರೆ.
Yeah, I'm about to fade away. Cause every time I wake up I feel like it's Monday.
ಎಲ್ಲ ಒಂದೊಂದು photo clippings ತೊಗೊಳ್ಳೋಣ ಅಂದ್ಬಿಟ್ಟು ಎಲ್ಲರೂ ನಿಂತ್ಕೊಂಡು ಫೋಟೋ ಕ್ಲಿಪ್ಪಿಂಗ್ಸ್ ತೊಗೊತಾ ಇದ್ದೀವಿ.
Something's going wrong with all the chemicals up in my brain.
ನಮ್ಮ ಅತ್ತೆ, ದೊಡ್ಡತ್ತೆ, ನಮ್ಮ ಚಿಕ್ಕತ್ತೆ, Lavanya, Venky, Vignesh, Bhavani, ಮತ್ತು ನಮ್ಮ ತಾತ ಚಂದನ್, Ramya, ನಮ್ಮ ಯಜಮಾನ್ರು, ನಾವು ಇಷ್ಟು ಜನ ಬಂದಿದ್ದೀವಿ.
All of a sudden I don't look at anything the same way. Gotta build up of my thoughts sitting in an ashtray. I'm sorry that I'm so inconvenient, okay. Just let me be me and I'll stay out of your way.
ಎಲ್ಲರೂ ಸೇರಿಸಿ ಒಂದೊಂದು ಫೋಟೋ clippings ತೊಗೊತಾ ಇದ್ದೀವಿ.
I can see the way you look at me, I'm such a disgrace. I never really asked to be brought into this place. You wanna love me? Well then baby I have a taste. All the highs and the lows, no you'll never be the same. I don't really wanna hurt you, but I can't control the pain. If you're sticking by my side, maybe we could be okay. Okay, okay, maybe you could be the change I need today. I promise that I've never felt this way. I really hope that you will choose to stay Through all the pain.
I know you told your friend you're not okay. And tell me what's wrong and why you never said you felt that way. And guess you're trying to stay strong and fake a smile until I look away. But I've known you too long, it hurts to watch your blue eyes fade to gray as you fade away. As you fade away. As you fade away. As you fade away.
I think I need help, I'm going through hell. I fake like I'm fine, but I know you can't tell. Like nothing I felt, my mind overwhelms. I think that I'm broken, but I hope you can't help. I know I'm not perfect, but some days I feel far more worthless. Baby, you make me feel nervous. If I still have you, I have purpose. It's all worth it.
I know you told your friend you're not okay. And tell me what's wrong and why you never said you felt that way. I guess you're trying to stay strong and fake a smile until I look away. But I've known you too long, it hurts to watch your blue eyes fade
ఇట్లు పెట్టుకొని ఇట్లా వేసుకో. ముందు రూపాయి నువ్వు ముందు రూపాయి అటు స్ట్రైట్ వేసుకో.
As you fade.
అదే అక్కడే అన్ని
I know you told your friend you're not okay.
Daddy
Tell me what's wrong and why you never said you felt that way.
Bye bye.
Guess you're trying to stay strong and fake a smile until I look away. But I've known you too long, it hurts to watch your blue eyes fade to gray.
వాళ్ళు పైకి వాళ్ళు
I know you told your friend you're not okay. And tell me what's wrong and why you never said you felt that way. Guess you're trying to stay strong and fake a smile until I look away. But I've known you too long, it
ನಂಗೆ ಬೇಡ.
ಎಲ್ಲ.
Away. As you fade away.
Yeah, I'm about to fade away. Cause every time I wake up I feel like it's Monday.
ತಗೊಳ್ಳಿ burger Juice ಬನ್ನಿ
Chemicals up in my brain. All of a sudden I don't look at anything the same way.
ತಗೊಳ್ಳಿ, ಪರವಾಗಿಲ್ಲ ಬನ್ನಿ.
Gotta build up of my thoughts sitting in an ashtray. I'm sorry that I'm so inconvenient, okay. Just let me be me and I'll stay out of your way. I can see the way you look at me, I'm such a disgrace. I never really asked to be brought into this place. You wanna love me? Well then baby I have a taste. All the highs and the lows, no you'll never be the same. I don't really wanna hurt you, but I can't control the pain. If you're sticking by my side, maybe we could be okay.
ಇದೆ.
Okay, okay, maybe you could be the change I need today. I promise that I've never felt this way.
Chandan
I really hope that you will choose to stay through all the pain.
Ramya
I know you told your friend you're not okay.
ಒಂದು ಟ್ರೈ ಮಾಡಿ, ಚೆನ್ನಾಗಿದೆ.
What's wrong and why you said you felt that way.
ಕಮಾನ್. ಹ್ಮ್.
ನಂಗೆ ಬೇಡಮ್ಮ.
Hurts to watch your blue eyes fade to gray.
ನಾವು ಏರ್ಪೋರ್ಟಿಂದ ಎಕ್ಸಿಟ್ ಆಗಿ ಹೋಗ್ತಾ ಇದ್ದೀವಿ. ನಮ್ಮ ಅತ್ತಿಗೆಯವ್ರ ಫ್ಲೈಟ್ ಇರೋದು ಹನ್ನೊಂದು ಹನ್ನೊಂದುವರೆ ಇರೋದು. ನಾವು ಇಲ್ಲಿ ನಾವಿಲ್ಲಿ ಏರ್ಪೋರ್ಟಿಂದ ಬಿಡೋಷ್ಟೊತ್ತಿಗೆ ಹತ್ತುವರೆ ಹತ್ತು ಮುಕ್ಕಾಲಾಗಿತ್ತು. ಅಲ್ಲೇ ಸ್ವಲ್ಪ ಸ್ನ್ಯಾಕ್ಸ್ ತಿಂದ್ಬಿಟ್ಟು ಕಾಫಿ ಕುಡಿದ್ಬಿಟ್ಟು ಎಲ್ಲರೂ ಎಕ್ಸಿಟ್ ಆಗಿದ್ದೀವಿ. ಇವಾಗ ನಾವು ಮನೆಗೆ ಹೋಗೋಷ್ಟೊತ್ತಿಗೆ ಹನ್ನೆರಡುವರೆ ಒಂದು ಗಂಟೆ ಆಗುತ್ತೆ ನಾವು ಮನೆಗೆ ಹೋಗೋಷ್ಟೊತ್ತಿಗೆ. ಲಾಸ್ಟಲ್ಲಿ ಫೋಟೋ ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡಿರ್ತೀನಿ, ಯಾರು ಮಿಸ್ ಮಾಡ್ದಿರಾ ಪ್ಲೀಸ್ ವಾಚ್ ಮಾಡಿ. ಇದು ಹ್ಯಾಪಿ ಜರ್ನಿನೇ ಅನ್ಬೋದು ನಮ್ಮ ಅತ್ತಿಗೆ ಅವ್ರಿಗೆ. ಚೆನ್ನಾಗಿ ನೋಡ್ಕೊಂಬಂದ್ರೆ ಅಷ್ಟೇ ಸಾಕು, ಚೆನ್ನಾಗಿರತ್ತೆ ಟ್ರಿಪ್ ಅನ್ನೋದು. ಸಿಕ್ಸಿಂದ ಸೆವೆನ್ ಡೇಸ್ ಟ್ರಿಪ್ ಇದು Singapore ಬಂದು. ಇವಾಗ ನಾವು ಹೋಗ್ತಾ ಇದೀವಿ ದೊಡ್ಡಬಳ್ಳಾಪುರದ ರೂಟ್ ಮೇಲೆ ಹೋಗ್ತಾ ಇದೀವಿ. ಹೋಗೋಷ್ಟೊತ್ತಿಗೆ ಖಾಲಿ ಇರತ್ತಲ್ವಾ ಹೈವೇಯಲ್ಲಿ, ಚೆನ್ನಾಗಿರತ್ತೆ. ಹೋಗೋಷ್ಟೊತ್ತಿಗೆ ಬೇಗ ಹೋಗ್ಬಿಡ್ಬೋದು, ಅಷ್ಟೊಂದು ಟ್ರಾಫಿಕ್ ಇರಲ್ಲ ನಾವು ಹೋಗೋ ದಾರಿಯಲ್ಲಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching my video. ಇನ್ನೂ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಫೋಟೋ ಕ್ಲಿಪ್ಪಿಂಗ್ಸ್ ಇರತ್ತೆ, ಯಾರು ಸ್ಕಿಪ್ ಮಾಡ್ದಿರೋ ಪ್ಲೀಸ್ ವಾಚ್ ಮಾಡಿ.
Watch your Blue eyes fade to gray as you fade away. As you fade away.
Yeah, I'm about to fade away. Cause every time I wake up I feel like it's Monday. Something's going wrong with all the chemicals up in my brain. All of a sudden I don't look at anything the same way. Gotta build up of my thoughts sitting in an ashtray. I'm sorry that I'm so inconvenient, okay. Just let me be me and I'll stay out of your way. I can see the way you look at me, I'm such a disgrace. I never really asked to be brought into this place. You wanna love me? Well then baby I have a taste. All the highs and the lows, no you'll never be the same. I don't really wanna hurt you, but I can't control the pain. If you're sticking by my side, maybe we could be okay. Okay, okay, maybe you could be the change I need today. I promise that I've never felt this way. I really hope that you will choose to stay through all the pain.
I know you told your friend you're not okay. And tell me what's wrong and why you never said you felt that way. And guess you're trying to stay strong and fake a smile until I look away. But I've known you too long, it hurts to.